ಪಪ್ಪ ದ ಏನು ಮಾಡತ್ತೀರಿ ಪಪ್ಪ? ಏ ಚಿನ್ನ, ಏನು ಮಾಡ್ತಿದ್ದೀರಿ? ಏಕಂದ? ಹ್ಞೂ
ಅವರ ಮನೆ
ಹ್ಞೂ ಸ್ವಾಮಿ ಮನೆಯಲ್ಲಿ ಕಂದ?
ಮನೆ
ಹ್ಞೂ ಅಲ್ಲೈತನ? ಪಪ್ಪನ ಹೆಂಗೆ ಕರಿತೀಯ ಕರಿ ನೀನು?
ಕಪ್ ಕಪ್ ಅಂತ ಕಪ್ ಕಪ್ ಅಂತ ಕಪ್ಪ ಕಪ್ಪ ಗಿಕ್ಕಿ ಕಪ್ಪ ಗಿಕ್ಕಿ ಗಿಕ್ಕಿ ಅಪ್ಪ ಗಿಕ್ಕಿ ಗಿಕ್ಕಿ ಗಿಕ್ಕ.
ಚಿನ್ನ, ಚಿನ್ನು ಹಂಬ ಇಸ್ಕೊ ಪಪ್ಪಾರ ಕಡೆಗೆ. ಪಪ್ಪ ಚಿನ್ನು ಹಂಬ ಕೊಡ್ರೇನು? ಜೋರಾಕು. ಏನು ಏನದು ಚಿನ್ನ? ಏನದು? ಹಾಂ, ಚಿನ್ನು ಹಂಬನಾ? ಅದಕ್ಕೆ ಚಿನ್ನು ಚಿನ್ನು ಹಂಬ ಆಯ್ತಾ? ದುತ್ತು ಐತೆ ಅನ್ಕಂದ ಅದಕ್ಕೆ ಮತ್ತೆ ಎಲ್ಲಿ ತೋರ್ಸು, ಎಲ್ಲಿ ಚಿನ್ನ ಚಿನ್ನ ಹಂಬ ಐತಲ್ಲಿ? ಹೌದು. ಅಯ್ಯೋ, ಇವತ್ತು ಹಂಬ ಸ್ವಾಮಿ ಪೂಜೆ ಮಾಡಕತ್ತೀರೇನು ಪಪ್ಪ ನೀವು ಸೇರ್ಕೊಂಡು ಕಂದ? ಹ್ಞೂ, ಹೆಂಗೆ ಪೂಜೆ ಮಾಡ್ತೀರಿ? ನಮಸ್ತೆ ಮಾಡುವ ಅದಕ್ಕೆ. ಏ ಚಿನ್ನು ಹಂಬ ಕೊಕ್ಕು ಅಂತತೆ ಅನ್ನೋದು. ಶಾಮಿ ಮಾಡ್ಕಂದ, ಶಾಮಿ ಮಾಡೋದಕ್ಕೆ ಶಾಮಿ ಮಾಡುವ. ಆ ಪ್ರೀತಿ ಏನು ಕೂಸಿಗೆ. ಅಯ್ಯೋ ಅಯ್ಯೋ ಮಾಡ್ಬಿಟ್ಟಿರಲ್ಲ ಹಂಬಕ್ಕೆ. I I dance ಮಾಡ್ತತೇನು ಹಂಬ ಜೊತೆಗೆ?
ಕೊಡು ಚಿಕ್ಕಮ್ಮ, ಚಿಕ್ಕಮ್ಮ.
ಏ ಏ ಏ ಎಲ್ಲಿ
ಏ ಚಿಕ್ಕಮ್ಮ, ಗಂಧ ಹಚ್ಚುನ್ ತಗೊಂಬಾ.
ಗಂಧ ಹಚ್ತಾರಂತ ನೋಡಿ.
ಸ್ವಾಮಿ ಮಾಡ್ತೀನಿ ಕೊಡು.
ಹ್ಞೂ, ಕೊಟ್ಬಿಡವ ಕಂದ. ಸ್ವಾಮಿ ಇನ್ನೊಂದ್ಸಲ ಸ್ವಾಮಿ ಮಾಡ್ಕೊಂಡು ಕೊಟ್ಬಿಡು.
ಸ್ವಾಮಿ ಕೊಡ್ತೀನಿ ಕೊಡು.
ಹ್ಞೂ, ಹೂವಾ ಹ್ಞೂ ಕೊಡು.
ಗಂಧ ಹಚ್ಚು.
ಹ್ಞೂ ಹ್ಞೂ ಸ್ವಾಮಿ ಮಾಡಿಬಿಡು, ಎರಡು ಕೈ ಮುಗಿ ಸ್ವಾಮಿ ಮಾಡಿಬಿಡು ಹಂಬ ಸ್ವಾಮಿಗೆ. ಹ್ಞೂ, ರಾಮ ರಾಮ ಹಾಡು ಹೇಳ್ಬಿಡು ಕಂದ ಒಂದ್ಸಲ. ಹ್ಞೂ, ಅಯ್ಯಪ್ಪ ನಮಸ್ತೆ ಮಾಡ್ತತೆ ಕೂಸು. ಹ್ಞೂ ಹ್ಞೂ ಎಲ್ಲಿ ಹೊಂಟ್ರಿ? ಅಭ್ಯಾಸ ಮಾಡಿ ನೋಡ್ರಿ ಕುತ್ಕೊಂಡು.
ತಪ್ಪಿಸ್ಕೊಂತೀನಿ.
ಹ್ಞೂ.